ಕಲ್ಪನೆಗಳನ್ನು ನಂಬಿ ಅಂತ ನಾನು ಹೇಳೋದಿಲ್ಲ, ಯಾರಿಗೂ ಹೇಳೋದಿಲ್ಲ. ಧ್ಯಾನ ಯಾಕೆ ಮಾಡ್ತೀವಿ? ಧ್ಯಾನ ಯಾಕೆ ಮಾಡಬೇಕು ನಾವು? ಆ ಒಂದು ಅನುಭವ ಆಗಬೇಕು ನನಗೆ. ಆ ಒಂದು ಧ್ಯಾನದಿಂದ ಒಂದು ಸುಂದರವಾದ ಅನುಭವ ಆಗಬೇಕು, ಮನಸ್ಸಿಗೆ ಶಾಂತಿ ಸಿಗಬೇಕು. ನಾವು ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ವಿ ಅಂದರೆ ಆವಾಗ ನಾವು ಧ್ಯಾನ ಅಂದರೆ ಏನು? ಚಿಂತನೆ ಮಾಡೋದು. ಈ ಒಂದು ಧ್ಯಾನ ಇದೆಯಲ್ವಾ, ಇದಕ್ಕೆ ಎಂಡೇ ಇಲ್ಲ. ಇದಕ್ಕೆ ಒಂದು ಹೊಸ ವಿಷಯನ ನೋಡ್ತಾ ಇದ್ವಿ, ಒಂದು ಹೊಸ ವಿಷಯವನ್ನ ಕಲಿತಾ ಇದ್ವಿ ಅಂತಂದ್ರೆ, ಸ್ನೇಹಿತರೆ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, meditation ಸೀಕ್ರೆಟ್ಸ್ ಅಂತ ಹೇಳಿ. ಧ್ಯಾನ ಮಾಡಬೇಕಾದ್ರೆ ನಾವು ಯಾವ ರೀತಿ ಧ್ಯಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಸೀಕ್ರೆಟ್ಗಳನ್ನು ಹೇಳಿದ್ದೆ. ಆ ಒಂದು ವಿಡಿಯೋ ಸುಮಾರು ಜನರಿಗೆ ಅರ್ಥ ಆಗಿದೆ, ಬಟ್ ಸ್ವಲ್ಪ ಜನರಿಗೆ ಅರ್ಥ ಆಗಿಲ್ಲ ಅಂತ ನನಗನ್ಸುತ್ತೆ. ಯಾಕೆಂದರೆ ನೋಡಿ, ಕಮೆಂಟಲ್ಲಿ ಮೆಸೇಜ್ ಹಾಕ್ತಾಯಿದ್ರು, ನೀವು ಧ್ಯಾನ ಮಾಡೋದೇ ಹೇಳಿಲ್ಲ ಅಂತ ಹೇಳಿ. ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ನೋಡಿ, ಒಂದು ವಿಷಯ ನಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಇದನ್ನು ಕೂಡ ನಾವು ಸ್ವಲ್ಪ ಯೋಚನೆ ಮಾಡಬೇಕಲ್ವಾ. ನೋಡಿ, ಧ್ಯಾನದ ಬಗ್ಗೆ ಧ್ಯಾನದ ಬಗ್ಗೆ ನಮಗೆ ಆಲ್ರೆಡಿ ಸಾಕಷ್ಟು ಕಲ್ಪನೆಗಳಿದ್ದಾವೆ. ನಾವು ಧ್ಯಾನ ಅಂದರೆ ಏನಂತ ಅಂದ್ಕೊಂಡಿದ್ದೀವಿ ಅಂತಂದರೆ, ಸುಮ್ಮನೆ ಹಿಂಗೆ ನೇರವಾಗಿ ಕೂತ್ಕೊಳ್ಳೋದು, ಆಮೇಲೆ ಉಸಿರಾಡೋದು, ಮತ್ತು ಕೆಳಗಡೆ ಒಂದೇನಾದರೂ ಒಂದು ಹಾಸ್ಕೋಬೇಕು, ಮತ್ತು ಸಪ್ರೇಟ್ ರೂಮಲ್ಲಿ ಮಾಡಬೇಕು, ಈ ಥರ ನಾವು ಅಂದ್ಕೊಂಡಿದ್ದೀವಿ. ಇವಾಗ ಎಲ್ಲ ಕಡೆ ನಾವು ಅದನ್ನೇ ನೋಡ್ತಾ ಇದ್ವಿ. ಓಕೆ, ಇವಾಗ ನೋಡಿ, ನಮ್ಮ ಒಂದು ಮೈಂಡಲ್ಲಿ ಧ್ಯಾನದ ಬಗ್ಗೆ ಇಷ್ಟೆಲ್ಲ ವಿಷಯಗಳು ಆಲ್ರೆಡಿ ಇರೋದ್ರಿಂದ ನಮಗೆ ಹೊಸ ಒಂದು ವಿಷಯ ನಮ್ಮ ಮೈಂಡು ತಗೊತಾ ಇಲ್ಲ, ಅಂದರೆ ನಾವು ತಗೊತಾ ಇಲ್ಲ. ಯಾಕೆ? ಇದು ಎಲ್ಲರಲ್ಲೂ ಇರೋ ತೊಂದರೆ ಅಲ್ಲ, ಕೆಲವೊಬ್ಬರಲ್ಲಿ ಮಾತ್ರ, ಕೆಲವೊಬ್ಬರಲ್ಲಿ ಮಾತ್ರ. ನೋಡಿ, ಅದಕ್ಕೆ ನಾನು ಹೇಳೋದೇನು ಅಂದರೆ, ಓಪನ್ ಮೈಂಡೆಡ್ ಆಗಿರ್ಬೇಕು ಯಾವಾಗಲೂ. ನಾವು ಎಷ್ಟೇ ಕಲ್ತಿರಲಿ, ನಮಗೆ ಬೇರೆಯವರು ಎಷ್ಟೇ ವಿಷಯಗಳನ್ನು ಹೇಳಿದರೂ ಕೂಡ ಒಂದು ಹೊಸ ವಿಷಯನ ನೋಡ್ತಾ ಇದ್ವಿ, ಒಂದು ಹೊಸ ವಿಷಯವನ್ನು ಕಲಿತಾ ಇದ್ವಿ ಅಂತಂದರೆ ಆ ಹಳೇದನ್ನೆಲ್ಲ ಸ್ವಲ್ಪ ಬದಿಗೆ ಇಡಬೇಕಾಗುತ್ತೆ. ನಾವು ಯಾವಾಗ ಹೊಸ ವಿಷಯನ ಮತ್ತು ಹಳೆಯ ಒಂದು ವಿಚಾರಗಳನ್ನು ನಾವು ಕಂಪೇರ್ ಮಾಡೋಕ್ಕೆ ಹೋಗ್ತೀವೋ ಆವಾಗ ನಮಗೆ ಹೊಸ ವಿಷಯದಲ್ಲಿರುವ ಸತ್ಯಗಳು ನಮಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ಯಾವಾಗಲೂ ಯಾವಾಗಲೂ ನಮ್ಮ ಮೈಂಡ್ ಏನಿದೆಯಲ್ಲ ಕಲಿಕೆಯಲ್ಲಿರಬೇಕು. ನೋಡಿ, ಈ ಒಂದು ವಿಷಯದಲ್ಲಿ, ಈ ಒಂದು ವಿಷಯ ಅಂತಲ್ಲ, ನಿಮಗೆ ಯಾವುದು ಯಾವುದರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದರಲ್ಲಿ ಯಾರೆಲ್ಲ ಏನೆಲ್ಲ ವಿಚಾರಗಳನ್ನು ಹೇಳ್ತಾರೋ ಎಲ್ಲವನ್ನು ಕೇಳಿ, ರೈಟ್? ಎಲ್ಲರ ವಿಚಾರಗಳನ್ನು ಆಲೋಚನೆ ಮಾಡಿ, ಅದರಲ್ಲಿ ಸತ್ಯ ಅನ್ನೋದು ಒಂದು ಇದ್ದೇ ಇರುತ್ತೆ. ಆವಾಗ ನಿಮಗೆ ಅನಿಸುತ್ತೆ, ಹೌದು ಈ ವಿಚಾರ ಕರೆಕ್ಟು ಅಂತ ಹೇಳಿ. ಹಾಗಾಗಿ ಯಾವಾಗಲೂ ಓಪನ್ ಮೈಂಡೆಡ್ ಆಗಿರಬೇಕು. ಇವಾಗ ಈ ಒಂದು ಧ್ಯಾನದ ಒಂದು ವಿಷಯಕ್ಕೆ ಬಂದರೆ, ತಮ್ಲೈನಲ್ಲಿ ನೋಡಿರ್ತೀರ ಟೈಟ್ಲನ್ನು, ಧ್ಯಾನದಿಂದ ಅಮೃತ ಸವಿಯಿರಿ ಅಂತ ಇದೆ. ಇದೇನಪ್ಪ ಹಿಂಗೆ ಹಾಕಿದ್ದಾರೆ ಅಂತ ನೀವು ಆಶ್ಚರ್ಯ ಪಡ್ಬೋದು. ನೋಡಿ, ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಅಂಥ ಒಂದು ಅನುಭವ ಆಗುತ್ತೆ, ಖಂಡಿತ ಆಗುತ್ತೆ. ಧ್ಯಾನ ಅಂದರೆ ಏನು? ಚಿಂತನೆಯನ್ನು ಮಾಡೋದು, ರೈಟ್? ಧ್ಯಾನ ಅಂದರೆ ಚಿಂತನೆಯನ್ನು ಮಾಡೋದು, ನೆನೆಯೋದು, ರೈಟ್? ಈ ಧ್ಯಾನ ಯಾಕೆ ಮಾಡ್ತೀವಿ? ಧ್ಯಾನ ಯಾಕೆ ಮಾಡಬೇಕು ನಾವು? ಏನು ಉದ್ದೇಶ? ಇದ್ರ ಬಗ್ಗೆ ಸಾಕಷ್ಟು ಬೇರೆ ಬೇರೆಯಾದ ವಿಷಯಗಳಿದ್ದಾವೆ, ರೈಟ್? ಎಲ್ಲರೂ ಒಂದೇ ಥರ ಎಕ್ಸ್ಪ್ಲೇನ್ ಮಾಡೋದಿಲ್ಲ ಇದನ್ನು, ಬೇರೆ ಬೇರೆ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಕೆಲವೊಬ್ರು ಅನ್ಕೊಂತಾರೆ ಧ್ಯಾನ ಅಂದರೆ ನಮ್ಮೊಳಗೆ ಆಳವಾಗಿ ಇಳಿಯೋದು ಅಂತ ಹೇಳಿ. ಭೌತಿಕವಾಗಿ ಏನೆಲ್ಲ ಕಾಣ್ತಾ ಇದೆಯಲ್ವಾ ಅದನ್ನೆಲ್ಲ ಬಿಟ್ಟು ಒಂದು ಕಡೆ ಕೂತ್ಕೊಂಡು ನಮ್ಮೊಳಗಡೆ ಆಳವಾಗಿ ಇಳಿಯೋದು ಅಂದರೆ ನಮ್ಮ ಭೌತಿಕವಾಗಿ ನಾವು ದೇಹದಲ್ಲಿ ಇದ್ದೀವಿ ಅನ್ನೋ ಒಂದು ಪ್ರಜ್ಞೆ ಕೂಡ ನಮಗೆ ಬರಬಾರ್ದು, ಅಷ್ಟು ಒಂದು ಆಳವಾಗಿ ನಾವು ಇಳಿಯೋದು ಅಂತ ಹೇಳ್ತಾರೆ. ನಮ್ಮೊಳಗೆ ನಾವು ಆಳವಾಗಿ ಯೋಚನೆ ಮಾಡೋದು ಅಂತ ಹೇಳಿ. ಇನ್ನು ಕೆಲವೊಬ್ರು ಹೇಳ್ತಾರೆ ಬೇರೆ ಪ್ರಪಂಚಕ್ಕೆ ಹೋಗ್ತೀವಿ ಅಂತ. ನನಗೆ ಒಂದು ಕಮೆಂಟ್ಸ್ ಬಂದಿತ್ತು, ಒಬ್ರು ಹಾಕಿದ್ರು, ಸರ್ ಧ್ಯಾನದಿಂದ ಜ್ಞಾನ ಬರುತ್ತೆ ಮತ್ತು ಅಂತರಂಗದಿಂದ ಬೇರೆ ಪ್ರಪಂಚಕ್ಕೆ ಹೋಗ್ತಾರೆ, ಇದು ನಿಜನಾ ಅಂತ ಕೇಳಿದರು. ನೋಡಿ, ಧ್ಯಾನದಿಂದ ಜ್ಞಾನ ಬರುತ್ತೆ, ಜ್ಞಾನ ಖಂಡಿತ ಬರುತ್ತೆ. ಹೇಗೆ ಅಂತ ಹೇಳ್ತೀನಿ ನೋಡಿ. ಧ್ಯಾನ ಅಂದರೆ ಏನು? ನಾವು ಚಿಂತನೆಯನ್ನು ನಡೆಸೋದು, ಒಂದು ವಿಷಯದ ಬಗ್ಗೆ ಏಕಾಗ್ರತೆವಾಗಿ ಚಿಂತನೆಯನ್ನು ನಡೆಸೋದು. ಅದು ಯಾವ ವಿಷಯನಾರ ಆಗಲಿ, ರೈಟ್? ಯಾವ ವಿಷಯನಾರ ಆಗಲಿ ಒಂದು ವಿಷಯದ ಬಗ್ಗೆ ಚಿಂತನೆಯನ್ನು ನಡೆಸೋದು. ಒಂದು ವಿಷಯದ ಬಗ್ಗೆ ನಾವು ಚಿಂತನೆಯನ್ನು ನಡೆಸ್ತಾ ಇದ್ದೀವಿ, ಅದನ್ನು ನೆನೀತಾ ಇದ್ದೀವಿ ಅಂತಂದರೆ ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ ಅಂತ ಅರ್ಥ ನಾವು, ರೈಟ್? ಯಾವಾಗ ಒಂದು ವಿಷಯದ ಬಗ್ಗೆ ಆಲೋಚನೆ ಮಾಡ್ತೀವೋ ಆವಾಗ ಅದರಲ್ಲಿರುವ ಸತ್ಯಗಳು ನಮಗೆ ಗೊತ್ತಾಗ್ತವೆ, ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳಿ. ಅದೇ ಜ್ಞಾನ ಅಂತ ಹೇಳ್ಬೋದು. ಹಾಗಾಗಿ ಧ್ಯಾನ ಅಂದರೆ ಚಿಂತನೆ ನಡೆಸೋದು. ನಾವು ಚಿಂತನೆ ಮಾಡೋದ್ರಿಂದ ನಮಗೆ ಸತ್ಯ ಗೊತ್ತಾಗುತ್ತೆ, ಅದರಿಂದ ಜ್ಞಾನ ಬರುತ್ತೆ. ಆದರೆ ಬೇರೆ ಪ್ರಪಂಚಕ್ಕೆ ಹೋಗ್ತೀವಿ, ಇದು ಸ್ವಲ್ಪ ತುಂಬ ಕಷ್ಟ. ಇದು ನನಗೆ ಅಂತೂ ಆ ಥರ ಯಾವುದೇ ಒಂದು ಅನುಭವಗಳು ಹಾಗೇ ಇಲ್ಲ. ಸತ್ಯ ಅನ್ನೋದಿದ್ರೆ, ರೈಟ್, ಸತ್ಯ ಅನ್ನೋದಿದ್ರೆ ಅದು ಎಲ್ರಿಗೂ ಅರಿವಾಗುತ್ತೆ. ಅದ್ರ ಬಗ್ಗೆ ಅದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾರೋ ಅವರಿಗೆ ಖಂಡಿತ ಅದು ಅರಿವಾಗುತ್ತೆ. ಸತ್ಯಕ್ಕೆ ಇವರು ದೊಡ್ಡೋರು ಇವರು ಚಿಕ್ಕೋರು ಅನ್ನೋದು ಏನೂ ಇಲ್ಲ, ರೈಟ್? ಒಂದು ಸತ್ಯ ಇದೆ ಅಂದರೆ ಅದಕ್ಕೆ ಎಲ್ಲರೂ ಸರಿಸಮಾನರೇ. ಅದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾರೋ ಅದರ ಒಂದು ಜ್ಞಾನವನ್ನು ಅದು ತೋರಿಸ್ಕೊಡುತ್ತೆ. ಹಾಗಾಗಿ ಒಬ್ಬರು ಬೇರೆ ಪ್ರಪಂಚಕ್ಕೆ ಹೋಗ್ತಾರೆ, ಅವ್ರಿಗೆ ತುಂಬ ದೊಡ್ಡ ಶಕ್ತಿ ಇದೆ ಅನ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸತ್ಯ ಏನೋ ನನಗಂತೂ ಗೊತ್ತಾಗ್ತಾ ಇಲ್ಲ. ನೀವು ಬೇಕಾದ್ರೆ ಒಂದ್ಸರಿ ಆಲೋಚನೆ ಮಾಡಿ, ಬೇರೆ ಪ್ರಪಂಚಕ್ಕೆ ಯಾಕೆ ಹೋಗ್ಬೇಕು? ನೋಡಿ, ಇವಾಗ ನಾವು ಎಷ್ಟೇ ಕಲ್ಪನೆಗಳನ್ನು ಮಾಡಿಕೊಂಡ್ರು ಕೂಡ, ರೈಟ್, ಬೇರೆ ಪ್ರಪಂಚಕ್ಕೆ ಹೋದರೂ ಕೂಡ ಸುಮ್ಮನೆ ಹಾಗೆ ಇಲ್ಲಿ ಹೇಳ್ತಾರೆ, ಕೆಲವೊಬ್ರು ಹೇಳ್ತಾರೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಬೇರೆ ಪ್ರಪಂಚಕ್ಕೆ ಹೋಗ್ತೀವಿ ಅಂತ ಅಂದ್ರೂ ಕೂಡ ಮತ್ತು ಅವರು ಇಲ್ಲೇ ಬದುಕಬೇಕಲ್ವಾ, ಇದೇ ಭೂಮಿಯಲ್ಲೇ ಬದುಕಬೇಕಲ್ವಾ, ಭೌತಿಕವಾಗಿ ಅವರು ಇಲ್ಲೇ ಜೀವನವನ್ನು ನಡೆಸಬೇಕಲ್ವಾ, ರೈಟ್? ಹಾಗಾದರೆ ಸತ್ಯ ಯಾವುದು? ಈ ಒಂದು ಕಲ್ಪನಾ ಒಂದು ಪ್ರಪಂಚನ, ಭೌತಿಕವಾಗಿ ಇರೋ ಈ ಒಂದು ಪ್ರಪಂಚನ ಯಾವುದು ಸತ್ಯ? ನೀವೇ ಇದ್ರ ಬಗ್ಗೆ ಸ್ವಲ್ಪ ಡೀಪಾಗಿ ಯೋಚನೆ ಮಾಡಿ. ಹಾಗಾಗಿ ನಾನು ಏನಂದರೆ ಕಲ್ಪನೆಗಳನ್ನು ನಂಬಿ ಅಂತ ನಾನು ಹೇಳೋದಿಲ್ಲ, ಯಾರಿಗೂ ಹೇಳೋದಿಲ್ಲ, ರೈಟ್? ರಿಯಾಲಿಟಿ ರಿಯಾಲಿಟಿ ಯಾಕಂದರೆ ಸತ್ಯ ಎಲ್ರಿಗೂ ಅದು ಅನುಭವ ಆಗುತ್ತೆ, ಎಲ್ರಿಗೂ, ಪ್ರತಿಯೊಬ್ಬರಿಗೂ. ನೆಕ್ಸ್ಟ್ ಏನು ಅಂದರೆ, ಇನ್ನೊಂದು ಧ್ಯಾನದಲ್ಲಿ ಭಗವಂತನನ್ನು ನೆನೆಯೋದು. ಕೆಲವೊಬ್ರು ಹೇಳ್ತಾ ಇರ್ತಾರೆ ಭಗವಂತನನ್ನು ನೆನಿಬೇಕು ಅಂತ ಹೇಳಿ. ಈ ಒಂದು ವಿಷಯಕ್ಕೆ ಅತಿಯಾಗಿ ನಾವು ಒತ್ತನ್ನು ಕೊಡಬೇಕಾಗುತ್ತೆ, ಭಗವಂತನನ್ನು ನೆನಿಬೇಕು ಧ್ಯಾನದಲ್ಲಿ. ಯಾಕೆ ಅಂದರೆ ನೋಡಿ ಹೇಳ್ತೀನಿ, ಇವಾಗ ಈ ಧ್ಯಾನದ ಕಲ್ಪನೆ ಹೇಗಿದೆಯೋ ಹಾಗೆ ಕೂತ್ಕೊಳ್ಳೋಣ, ರೈಟ್? ನಾವು ಕೂಡ ಹಾಗೆ ಕೂತ್ಕೊಳ್ಳೋಣ ಆರಾಮಾಗಿ, ಒಂದು ನಿರ್ಜನವಾದ ಪ್ರದೇಶದಲ್ಲಿ, ಯಾವುದೇ ಗಲಾಟೆ ಇಲ್ಲದ ಒಂದು ಪ್ರದೇಶದಲ್ಲಿ, ರೈಟ್, ಒಂದು ಸಣ್ಣದೊಂದು ರೂಮಲ್ಲಿ ಚಾಪೆಯನ್ನು ಹಾಸ್ಕೊಂಡು ಆರಾಮಾಗಿ ನಾವು ಕೂಡ ಕೂತ್ಕೊಳ್ಳೋಣ, ರೈಟ್? ನಾವೀಗ ಭಗವಂತನ ಧ್ಯಾನ ಮಾಡಬೇಕು. ಆ ಒಂದು ಅನುಭವ ಆಗಬೇಕು ನನಗೆ. ಆ ಒಂದು ಧ್ಯಾನದಿಂದ ಒಂದು ಸುಂದರವಾದ ಅನುಭವ ಆಗಬೇಕು, ಮನಸ್ಸಿಗೆ ಶಾಂತಿ ಸಿಗಬೇಕು, ಭಯ ಆತಂಕ ಎಲ್ಲವೂ ದೂರ ಆಗಬೇಕು. ಹಾಗಾದರೆ ಭಗವಂತನ ಧ್ಯಾನನ ಹೇಗೆ ಮಾಡೋದು ನೋಡಿ. ನಾವು ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ವಿ ಅಂದರೆ, ರೈಟ್, ಆವಾಗ ನಾವು ಧ್ಯಾನ ಅಂದರೆ ಏನು? ಚಿಂತನೆ ಮಾಡೋದು, ರೈಟ್? ಆವಾಗ ನಮಗೆ ಭಗವಂತ ಅಂತರ್ಗೂ ಕಣ್ಣಿಗೆ ಕಾಣೋದಿಲ್ಲ, ರೈಟ್? ಹಾಗಾದರೆ ಭಗವಂತನ ಬಗ್ಗೆ ಗೊತ್ತಾಗಬೇಕು ಅಂದರೆ ನಾವು ಯಾವುದ್ರ ಬಗ್ಗೆ ಚಿಂತನೆ ಮಾಡಬೇಕು? ಭಗವಂತನ ಸೃಷ್ಟಿಗಳು ನಮ್ಮ ಕಣ್ಮುಂದೆ ಇದ್ದಾವೆ, ರೈಟ್? ಅವುಗಳನ್ನು ನೋಡಿದಾಗ, ಅವುಗಳ ಬಗ್ಗೆ ಚಿಂತಿಸಿದಾಗ ನಮಗೆ ಭಗವಂತನ ಒಂದು ಮಹಾಶಕ್ತಿ, ಒಂದು ಮಹಾಜ್ಞಾನ, ಒಂದು ಮಹಾಪ್ರೀತಿ, ಒಂದು ಮಹಾಕರುಣೆ ನಮಗೆ ಅರಿವಿಗೆ ಬರುತ್ತೆ ನೋಡಿ. ಹಾಗೆ ನೀವು ಸುಮ್ಮನೆ ಕೂತ್ಕೊಂಡು ಸುಮ್ಮನೆ ಕೂತ್ಕೊಂಡು ಆಕಾಶವನ್ನು ಗಮನಿಸಿ, ರೈಟ್? ಸ್ವಲ್ಪ ಆಕಾಶವನ್ನು ನೆನಪು ಮಾಡ್ಕೊಳ್ಳಿ, ಅದು ಎಷ್ಟು ಅದ್ಭುತವಾಗಿದೆ, ರೈಟ್? ಎಷ್ಟು ಅಗಲ ಇದೆ, ಅದು ಹೇಗೆ ನಿಂತಿದೆ ಅನ್ನೋದನ್ನು ನೋಡಿ. ಭಗವಂತ ಅದನ್ನು ಯಾವ ರೀತಿ ಸೃಷ್ಟಿ ಮಾಡಿದ್ದಾನೆ, ಇದ್ರ ಬಗ್ಗೆ, ಆಕಾಶದ ಬಗ್ಗೆ ಚಿಂತನೆ ನಡೆಸಿ.
ಹಾಗೆ ನಮ್ಮ ಸುತ್ತಮುತ್ತ ಅನೇಕ ಪ್ರಾಣಿಗಳಿದ್ದಾವೆ ಮತ್ತು ಪಕ್ಷಿಗಳಿದ್ದಾವೆ. ನೋಡಿ, ಪ್ರಾಣಿಗಳು ತುಂಬ ವಿಧ ವಿಧವಾದ ಪ್ರಾಣಿಗಳಿದ್ದಾವೆ, ದೊಡ್ಡ ದೊಡ್ಡ ಗಾತ್ರದ ಆನೆಗಳಿದ್ದಾವೆ, ಮತ್ತು ಮತ್ತು ಸಣ್ಣ ಪುಟ್ಟ ಮೊಲ ಅವು ಇವು ತುಂಬ ಇದ್ದಾವೆ, ರೈಟ್? ಮತ್ತು ಅವುಗಳ ಬಣ್ಣ ಮತ್ತು ಅವುಗಳ ಒಂದು ಆಕಾರ ಎಲ್ಲವನ್ನು ನೋಡಿ ಭಗವಂತ ಅವನ್ನೆಲ್ಲ ಎಷ್ಟು ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾನೆ. ಇವುಗಳ ಬಗ್ಗೆ ಚಿಂತನೆ ನಡೆಸಿ. ಹಾಗೆ ಹೂಗಳು, ರೈಟ್? ಫ್ಲವರ್ ಫ್ಲವರ್ ನಾವು ನೋಡ್ತಾ ಇರ್ತೀವಿ. ಫ್ಲವರ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ, ರೈಟ್? ಹೂವು ಅಂದರೆ ಪ್ರತಿಯೊಬ್ಬರು ಇಷ್ಟಪಡ್ತಾರೆ ಮತ್ತು ಆಕರ್ಷಣೆ ಆಗ್ತಾರೆ. ಯಾಕಂದರೆ ಅವುಗಳ ಒಂದು ಸೌಂದರ್ಯ ಆ ರೀತಿಯಲ್ಲಿ ಇರ್ತವೆ. ಅವುಗಳಿಗೆ ಭಗವಂತ ಎಷ್ಟು ಅದ್ಭುತವಾಗಿ ಸೌಂದರ್ಯಗಳನ್ನು ಕೊಟ್ಟಿದ್ದಾನೆ ಹೂಗಳಿಗೆ, ಮತ್ತು ಅವು ಬಣ್ಣ ಕೂಡ ತುಂಬ ಅದ್ಭುತವಾಗಿರ್ತವೆ. ಹಾಗಾಗಿ ಹೂಗಳ ಬಗ್ಗೆ ಯೋಚನೆ ಮಾಡಿ, ಭಗವಂತ ಎಷ್ಟು ಅದ್ಭುತವಾಗಿ ಹೂಗಳನ್ನು ಸೃಷ್ಟಿ ಮಾಡಿದ್ದಾನೆ ಅಂತ. ಮತ್ತು ಹಣ್ಣುಗಳು, ರೈಟ್? ನಮಗೆ ಹಣ್ಣುಗಳು ಅಂದರೆ ತುಂಬಾ ಅಂದರೆ ತುಂಬಾ ಇಷ್ಟ. ಆಹಾರಕ್ಕೆ ತುಂಬ ಒಳ್ಳೆಯದಾದ ಒಂದು ಪದಾರ್ಥ ಅಂದರೆ ಹಣ್ಣುಗಳು. ಆ ಹಣ್ಣುಗಳ ಬಗ್ಗೆ ಸ್ವಲ್ಪ ಜಾಸ್ತಿ ಯೋಚನೆ ಮಾಡಿ. ಅದರಲ್ಲಿ ಎಷ್ಟೊಂದು ಸ್ವೀಟ್ ಇದ್ದಾವೆ, ರೈಟ್? ರೈಟ್ ಇವಾಗ ನಾವೊಂದು ಅಡುಗೆ ಮಾಡ್ತೀವಿ, ಅಡುಗೆಯಲ್ಲಿ ಉಪ್ಪು ಖಾರ ಹಾಕಿ ನಾವು ಅದಕ್ಕೊಂದು ರುಚಿ ಕೊಡ್ತೀವಿ. ಬಟ್ ಹಣ್ಣುಗಳಿಗೆ ರುಚಿಯನ್ನು ಹೇಗೆ ಬರುತ್ತೆ? ಅದಕ್ಕೆ ಆ ಭಗವಂತ ಕೊಟ್ಟಿದ್ದಾನೆ. ಒಂದೊಂದು ಹಣ್ಣಿಗೆ ಒಂದೊಂದು ಬೇರೆ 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 ಬೇರೆಯಾದ ರುಚಿಗಳಿರ್ತವೆ, ರೈಟ್? ಮತ್ತು ಆ ಹಣ್ಣನ್ನು ಬಗ್ಗೆ ನೀವು ಚಿಂತನೆ ನಡೆಸಿ ನೋಡಿ, ಆ ಹಣ್ಣುಗಳ ಸುತ್ತ ಒಂದು ಇವು ಇರ್ತವೆ, ಸಿಪ್ಪೆ ಇರ್ತವೆ, ರೈಟ್? ಸಿಪ್ಪೆ ಒಳಗಡೆ ಹಣ್ಣಿರುತ್ತೆ. ಅದು ಎಷ್ಟು ಪರಿಶುದ್ಧವಾಗಿ ಭಗವಂತ ನಮಗೆ ಕ್ರಿಯೇಟ್ ಮಾಡಿ ಕೊಡ್ತಾ ಇದ್ದಾನೆ. ಅವುಗಳ ಬಗ್ಗೆ ನೀವು ಚಿಂತನೆ ನಡೆಸಿ ಧ್ಯಾನದಲ್ಲಿ. ಮತ್ತು ಭೂಮಿಯ ಬಗ್ಗೆ ಭೂಮಿಯ ಬಗ್ಗೆ ಯೋಚನೆ ಮಾಡಿ. ಭೂಮಿ ಎಷ್ಟೊಂದು ಜನರಿಗೆ, ಜೀವಿಗಳಿಗೆ ಆಶ್ರಯ ಆಶ್ರಯವನ್ನು ಕೊಡ್ತಾ ಇದೆ. ಮತ್ತು ಭೂಮಿಯಿಂದ ಅನೇಕ ಬೆಳೆಗಳು ಬರ್ತವೆ. ಭೂಮಿಯಲ್ಲಿ ಬೆಟ್ಟ ಗುಡ್ಡಗಳಿದ್ದಾವೆ. ಇವನ್ನೆಲ್ಲ ನೋಡಿ ಭಗವಂತ ಭೂಮಿಯನ್ನು ಎಷ್ಟು ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾನೆ ಅಂತ. ಮತ್ತು ಇನ್ನೂ ಸಣ್ಣ ಪುಟ್ಟ ಅನೇಕ ಜೀವಿಗಳಿದ್ದಾವೆ ನಮ್ಮ ಸುತ್ತಮುತ್ತ, ಅವುಗಳ ಬಗ್ಗೆ ಯೋಚನೆ ಮಾಡಿ. ಆಮೇಲೆ ನಮ್ಮ ದೇಹದ ಬಗ್ಗೆ ಯೋಚನೆ ಮಾಡಿ, ರೈಟ್ ರೈಟ್ ನಮ್ಮ ದೇಹದ ಬಗ್ಗೆ ಭಗವಂತ ಎಷ್ಟು ಅದ್ಭುತವಾಗಿ ನಮ್ಮ ಒಂದು ದೇಹವನ್ನು ಸೃಷ್ಟಿ ಮಾಡಿದ್ದಾನೆ. ನಮಗೆ ಕಣ್ಣುಗಳನ್ನು ಕೊಟ್ಟಿದ್ದಾನೆ, ಮತ್ತು ಮಾತಾಡಲಿಕ್ಕೆ ಬಾಯಿಗಳನ್ನು ಕೊಟ್ಟಿದ್ದಾನೆ, ರುಚಿಯನ್ನು ನಾವು ಸವಿಲಿಕ್ಕೆ ಮತ್ತು ನಾಲಿಗೆಯನ್ನು ಕೊಟ್ಟಿದ್ದಾನೆ, ಮತ್ತು ಆ ವಿಚಾರಗಳನ್ನು ಆಲೋಚನೆಗಳನ್ನು ಮಾಡಲಿಕ್ಕೆ ನಮಗೆ ಮೆದುಳನ್ನು ಕೊಟ್ಟಿದ್ದಾನೆ. ಒಳ್ಳೆ ಒಳ್ಳೆ ರೀತಿಯಲ್ಲಿ ಬದುಕಲಿಕ್ಕೆ ನಮ್ಮ ಒಳಗಡೆನೆ ಪ್ರೀತಿ ಕರುಣೆಯನ್ನು ಇಟ್ಟಿದ್ದಾನೆ. ಭಗವಂತ ಎಷ್ಟು ಅದ್ಭುತವಾಗಿ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. ಮತ್ತು ನೀರು ಬಗ್ಗೆ ಯೋಚನೆ ಮಾಡಿ, ಇವುಗಳ ಬಗ್ಗೆ ತುಂಬ ಡೀಪಾಗಿ ಚಿಂತನೆಯನ್ನು ನಡೆಸಿ. ಆಮೇಲೆ ಸೂರ್ಯನ ನೋಡಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ಬೆಳಕು. ರೈಟ್? ಸೂರ್ಯ ಒಂದು ಸ್ವಲ್ಪ ಹಿಂದೆ ಸರಿದ್ರೆ ಭೂಮಿಯಲ್ಲಿರೋ ಎಲ್ಲ ಜೀವಿಗಳು ಸತ್ತೋಗ್ಬಿಡ್ತವೆ. ಹಾಗೆ ಏನಾದ್ರು ಒಂದು ಸ್ವಲ್ಪ ಮುಂದೆ ಬಂದರೆ ಆ ಒಂದು ಶಾಖಕ್ಕೆ ಈ ಎಲ್ಲ ಜೀವಿಗಳು ನಾಶ ಆಗ್ತವೆ. ಅದು ಯಾವುದು ಆಗದೇನೆ, ಅತಿಯಾದ ಶಾಖನೂ ಇಲ್ದೇನೆ, ಅತಿಯಾದ ಚಳಿ ಕೂಡ ಇಲ್ದೇನೆ ಒಂದು ಜೀವಿಗೆ ಬದುಕಬೇಕಾದ ಸರಿಯಾದ ಶಾಖವನ್ನು ಸೂರ್ಯನಿಂದ ನಮಗೆ ಬೆಳಕು ಬರ್ತಾ ಇದೆ. ಭಗವಂತ ಎಷ್ಟು ಅದ್ಭುತವಾಗಿ ಅದನ್ನು ಲೆಕ್ಕ ಮಾಡಿ ಕರೆಕ್ಟಾಗಿ ಈ ಸೂರ್ಯನನ್ನು ಇಟ್ಟಿದ್ದಾನೆ ನೋಡಿ. ಇವುಗಳ ಬಗ್ಗೆ ಆರಾಮಾಗಿ ನಾವು ಒಂದು ಹತ್ತು ನಿಮಿಷ ಕೂತ್ಕೊಂಡು ಇವುಗಳ ಬಗ್ಗೆ ಯೋಚನೆ ಮಾಡಿದಾಗ ಆವಾಗ ನಮಗೆ ಗೊತ್ತಾಗುತ್ತೆ ಭಗವಂತನ ಶಕ್ತಿ ಅಂದರೆ ಏನು, ಅವನ ಜ್ಞಾನ ಅಂದರೆ ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ. ಭಗವಂತ ಅಂತಂದರೆ ಅದು ಒಂದು ಪವರ್, ಮಹಾಶಕ್ತಿ, ಮಹಾಶಕ್ತಿ. ಆ ಒಂದು ಶಕ್ತಿಗೆ ಅಂತ್ಯನೇ ಇಲ್ಲ. ಆ ಒಂದು ಶಕ್ತಿನ ಯಾರು ಕೂಡ ಅಳಿಯೋಕೆ ಆಗೋದಿಲ್ಲ ನೋಡಿ. ಇನ್ನೊಂದು ಧ್ಯಾನ ಅಂತಂದ್ರೆ ಎಲ್ಲೋ ಒಂದು ಕಡೆ ರೂಮಲ್ಲಿ ಕೂತ್ಕೊಂಡು ಯಾವುದೋ ಒಂದು ಸ್ಥಳದಲ್ಲಿ ಯಾವುದೋ ಒಂದು ಸಮಯದಲ್ಲಿ ಅಷ್ಟೇ ಮಾಡುವಂಥದ್ದಲ್ಲ. ಧ್ಯಾನನ ನಾವು ಯಾವ ರೀತಿಯಲ್ಲಾದರೂ ಮಾಡ್ಬೋದು. ಕೂತ್ಕೊಂಡಾದರೂ, ಅಕಸ್ಮಾತ್ ಏನಾದ್ರು ಒಂದು ಕೆಲಸ ಮಾಡ್ತಾ ಇದ್ವಿ ಅಂದರೆ ಅವಾಗಲಾದರೂ, ಮತ್ತೆ ನಡ್ಕೊಂಡು ಹೋಗಬೇಕಾದ್ರೂ, ಮತ್ತು ಒಂದು ಟ್ರಾವೆಲಿಂಗಲ್ಲಿ ಕೂಡ ನಾವು ಧ್ಯಾನವನ್ನು ಮಾಡ್ಬೋದು. ಧ್ಯಾನ ಅಂದರೆ ಏನು? ಚಿಂತನೆ ನಡೆಸೋದು ಅಷ್ಟೇ, ರೈಟ್? ಈ ಒಂದು ಚಿಂತನೆ ನಡೆಸೋದಕ್ಕೆ ಇನ್ ಇದೇ ಜಾಗ, ಇಂತೇ ಇದೇ ಸಮಯ ಬೇಕು ಅಂತ ಏನೂ ಇಲ್ಲ. ಈ ಒಂದು ಧ್ಯಾನ ಇದೆಯಲ್ವಾ, ಇದಕ್ಕೆ ಎಂಡೇ ಇಲ್ಲ ಇದಕ್ಕೆ, ರೈಟ್? ಇದಕ್ಕೆ ಅಂತ್ಯನೇ ಇಲ್ಲ ಇದಕ್ಕೆ. ಯಾವಾಗ ನಾವು ಅಂತ್ಯವಿಲ್ಲದ ಶಕ್ತಿಯನ್ನು ಧ್ಯಾನ ಮಾಡ್ತೀವೋ ಆವಾಗ ನಮ್ಮಲ್ಲಿ ಅನೇಕ ಭಯಗಳಾಗಲಿ, ಕಷ್ಟಗಳಾಗಲಿ ಇವೆಲ್ಲವೂ ದೂರ ಆಗ್ತವೆ.